ತನ್ ಅಪ್ಪ ಅಮ್ಮ ಸಡನ್ ಆಗಿ ಹೋಟೆಲ್ಗೆ ಬಂದಿದ್ ನೋಡಿ ಸಂಗಮ್ಗೆ ಶಾಕ್ ಆಗಿತ್ತು. ಅಮ್ಮ ವೇದಾವತಿ ಹೇಳಿದ್ ಕೇಳಿ ಅವನು ಇರಿಟೇಟ್ ಆಗಿ, ಏನ್ ನ್ಯೂಸ್ ಬಂದಿದೆ, ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು ಅಂತ ಕೇಳ್ದ. ಬಾಯಲ್ ಹಾಗೆ ಹೇಳಿದ್ರು ತನ್ ಅಮ್ಮ ಯಾವ ನ್ಯೂಸ್ ಬಗ್ಗೆ ಹೇಳ್ತಿದ್ದಾರೆ ಅಂತ ಅವನಿಗೆ ಚೆನ್ನಾಗ್ ಗೊತ್ತಿತ್ತು. ಆದ್ರೆ ಈಗ ಅವನು ಅದ್ರ ಬಗ್ಗೆ ಜಾಸ್ತಿ ಎಂಟರ್ಟೈನ್ ಮಾಡೋಕೆ ಬಯಸ್ಲಿಲ್ಲ. ಯಾಕೆ ಅಂದ್ರೆ ಅವನಿಗೆ ಯೋಚ್ಸಕ್ಕೆ ಅವನ್ ಬಿಸ್ನೆಸ್, ಮೀಟಿಂಗ್ಸ್, ಪ್ರಾಜೆಕ್ಟ್ ಅಂತ ಹಲವಾರು ವಿಷಯ ಇತ್ತು. ಅದ್ರ ಮಧ್ಯೆ ಇದೂ ತಗ್ಲಾಕೊಳ್ಳೋದು ಅವನಿಗೆ ಇಷ್ಟ ಇರ್ಲಿಲ್ಲ. ಜೊತೆಗೆ ನಿನ್ನೆಯಿಂದ ಹೋಲ್ಡ್ ಮಾಡಿರೋ ಕೆಲ್ಸಾನೂ ಸಾಕಷ್ಟಿತ್ತು. ಮತ್ತೆ ಇವಿಷ್ಟಲ್ದೆ ಇಂಚರ ಇನ್ನೂ ಬರ್ದೇ ಇದ್ದಿದ್ರಿಂದ ಆರ್ಯನ್ ಜವಾಬ್ದಾರಿನೂ ಇತ್ತು. ಅದು ಅಲ್ದೆ ಫೇಮಸ್ ಬಿಸ್ನೆಸ್ ಮ್ಯಾನ್ ಅಂದ್ಮೇಲೆ ಅವ್ರ ಬಗ್ಗೆ ರೂಮರ್ಸ್, ಗಾಸಿಪ್ ಎಲ್ಲ ಹುಟ್ಕೊಳ್ಳೋದು ಕಾಮನ್ ಆಗಿತ್ತು. ಹಾಗಾಗಿ ಅವನು ಯಾವತ್ತೂ ಈ ಥರದಕ್ಕೆಲ್ಲ ಕೇರ್ ಮಾಡ್ತಾ ಇರ್ಲಿಲ್ಲ. ಆದ್ರೆ ಅವನ್ ಅಪ್ಪ ಅಮ್ಮ ಸತ್ಯ ಏನು ಅಂತ ತಿಳ್ಕೊಳ್ಳೋಕೆ ತುಂಬಾ ಕ್ಯೂರಿಯಸ್ ಆಗಿದ್ರು. ಈ ವಿಷಯ ಸುಳ್ಳಾಗಿರತ್ತೆ, ಸುಮ್ನೆ ಸಂಗಮ್ ಇಮೇಜ್ ಸ್ಪಾಯಿಲ್ ಮಾಡೋಕೆ ಯಾರೋ ಮಾಡಿರೋದು ಅಂತ ಅವ್ರಿಗೆ ನಂಬಿಕೆ ಇತ್ತು. ಆದ್ರೂ ಅವ್ರ ಮನಸ್ಸಲ್ಲೇ ಈ ಸುದ್ದಿ ನಿಜ ಆಗ್ಬಾರ್ದಾ ಅಂತ ಅನ್ಕೋತಾ ಇದ್ರು. ವೇದಾವತಿ ರೂಮ್ ಒಳಗಡೆ ಬರ್ತಾ, ನಿಜ ಹೇಳು ಸಂಗಮ್, ಏನ್ ವಿಷಯ ಅಂತ ಕೇಳಿದ್ರು. ಅದಕ್ಕೆ ಸಂಗಮ್ ಟೆನ್ಷನ್ ಇಂದ, ಮಾಮ್ ಏನೂ ಇಲ್ಲ, ನೀವು ಸುಮ್ನೆ ತಲೆ ಕೆಡಿಸ್ಕೊಂಡು ಇಲ್ಲಿವರ್ಗೂ ಬಂದ್ರಾ ಅಂತ ಹೇಳ್ದ. ಈ ರೂಮರ್ನಿಂದ ತನ್ ಲೈಫಲ್ ಬರ್ತಿರೋ ಬಿರುಗಾಳಿ ಸೂಚನೆ ಅವನಿಗೆ ಆಗ್ಲೇ ಸಿಕ್ಕಿತ್ತು. ತಲೆ ಏನ್ ಕೆಡಿಸ್ಕೊಂಡಿಲ್ಲ, ಆದ್ರೆ ಬರ್ದೆ ಹೇಗಿರ್ಲಿ ಹೇಳು, ರಾತ್ರೋ ರಾತ್ರಿ ನಮ್ಗೊಂದು ಮೊಮ್ಮಗ ಇದ್ದಾನೆ ಅಂತ ಈ ನ್ಯೂಸ್ ಅವರಿಂದ ಗೊತ್ತಾಯ್ತು. ವಿಷಯ ಗೊತ್ತಾದ್ಮೇಲೂ ನಾವೇನೂ ಆಗೇ ಇಲ್ಲ ಅನ್ನೋ ತರ ಕೂಲಾಗಿರಕ್ಕಾಗತ್ತಾ ಹೇಳು? ಈಗ ಮೊದಲು ಮಗು ಎಲ್ಲಿದೆ ಅದನ್ ಹೇಳು ಅಂತ ಕೇಳ್ತಾ ರಮೇಶ್ ಕೂಡ ಒಳಗಡೆ ಬಂದು ಸುತ್ತಮುತ್ತ ಹುಡ್ಕೋಕೆ ಶುರು ಮಾಡಿದ್ರು. ಆಗ ಅವ್ರ ದೃಷ್ಟಿ ಅಲ್ಲೇ ಸೋಫಾ ಮೇಲ್ ಕೂತಿರೋ ಆರ್ಯನ್ ಕಡೆ ಹೋಯ್ತು. ಅವನು ಸೈಲೆಂಟ್ ಆಗಿ ಕೂತ್ಕೊಂಡು ತನ್ ಫೇವ್ರೇಟ್ ಐಸ್ ಕ್ರೀಮ್ನ ತಿಂತಾ ಇದ್ದ. ಅದನ್ ನೋಡಿ ವೇದಾವತಿ, ವಾವ್, ಮಗು ಎಷ್ಟು ಮುದ್ದಾಗಿದೆ, ನನ್ ಕಣ್ಣೇ ಬೀಳುತ್ತೇನೋ ಅಂದ್ರು. ರಮೇಶ್ ಮತ್ತೆ ಸಂಗಮ್ ಇಬ್ರು ಆರ್ಯನ್ನ ನೋಡ್ತಿದ್ದ ಹಾಗೆ ಅವನ್ ಕಡೆ ಅಟ್ರಾಕ್ಟ್ ಆಗೋದ್ರು. ಸಂಗಮ್ ಅವ್ರಿಗೆ ಎಲ್ಲಾ ವಿಷಯನೂ ಹೇಳ್ಬೇಕು ಅನ್ನೋ ಅಷ್ಟ್ರಲ್ಲಿ ಆರ್ಯಾನೇ, ಹಾಯ್ ಅಜ್ಜಿ, ಹಾಯ್ ತಾತ ಅಂತ ಕೈ ಬೀಸ್ತಾ ಹೇಳ್ದ. ಕೈ ಬಾಯಿ ಪೂರ್ತಿ ಐಸ್ ಕ್ರೀಮ್ ಮೆತ್ಕೊಂಡು ಅವನ್ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದ. ಅವನ್ ಬಾಯಲ್ಲಿ ಅಜ್ಜಿ ತಾತ ಅನ್ನೋ ವರ್ಡ್ ಕೇಳಿ ರಮೇಶ್, ವೇದಾವತಿ ಇಬ್ರು ತುಂಬಾ ಖುಷಿಯಿಂದ ಅವನ್ ಹತ್ರ ಹೋದ್ರು. ಆಗ ಸಂಗಮ್ ಅವ್ರನ್ನ ತಡಿಬೇಕು ಅನ್ನೋಷ್ಟ್ರಲ್ಲಿ ಅವರಿಬ್ರು ಆರ್ಯನ್ ಹತ್ರ ಹೋಗ್ಬಿಟ್ರು. ಅರೇ ಪುಟ್ಟ, ನೀನೆಷ್ಟು ಕ್ಯೂಟ್ ಆಗಿದ್ಯಾ, ನಿನ್ ಹೆಸ್ರೇನು ಅಂತ ವೇದಾವತಿ ಆರ್ಯನ್ ಪಕ್ಕದಲ್ಲಿ ಕೂರ್ತಾ ಕೇಳಿದ್ರು. I am ಆರ್ಯ ಅಂತ ಅವನ್ ಐಸ್ ಕ್ರೀಮ್ ತಿಂತಾನೆ ಹೇಳ್ದ.
ನಿನ್ ಮಮ್ಮಿಯಲ್ಲಿ ಪುಟ, ಅವಳ ಹೆಸ್ರೇನೋ ಅಂತ ರಮೇಶ್ ತುಂಬಾ ಪೊಲೈಟ್ ಆಗಿ ಕೇಳಿದ್ರು. ಸಂಗಮ್ ಪೇರೆಂಟ್ಸ್ಗೆ ಮನ್ಸಲ್ಲಿ ತುಂಬಾ ಪ್ರಶ್ನೆ ಹುಟ್ಕೊಂಡಿತ್ತು. ಆದ್ರೆ ಪಾಪ ಆರ್ಯಂಗೆ ಅವ್ರ ಮುಂದೆ ಸಂಗಮ್ನ ಕೂಲ್ ಅಂಕಲ್ ಅಂತ ಕರಿಬೇಕೋ ಅಥವಾ ಡ್ಯಾಡಿ ಅಂತ ಕರಿಬೇಕೋ ಗೊತ್ತಾಗ್ಲಿಲ್ಲ. ಅದಕ್ಕೆ ಅವರಿಗೆ ಅಜ್ಜಿ ತಾತ ಅಂತಾನೇ ಕರೆದ್ಬಿಟ್ಟ. ಮಮ್ಮಿ ಅನ್ನೋ ವರ್ಡ್ ಕೇಳ್ತಿದ್ದ ಹಾಗೆ ಅವನು ಬ್ಲ್ಯಾಂಕ್ ಆಗೋದ. ಈಗ ಅವನಿಗೆ ತನ್ ಮಮ್ಮಿ ಫ್ರೆಂಡ್ ತುಂಬಾ ನೆನ್ಪಾದ್ಲು. ತಾನ್ ಕಿಡ್ನಾಪ್ ಆದಾಗಿಂದ ಏನೇನಾಯ್ತೋ ಎಲ್ಲ ಒಂದೊಂದಾಗಿ ಕಣ್ಮುಂದೆ ಬಂತು. ಅವನ್ ಮುಖದಲ್ಲಿ ಭಯ ಕಾಣಿಸ್ಕೊಳ್ತು. ಅದನ್ನ ಸಂಗಮ್ ನೋಟಿಸ್ ಮಾಡಿ ಅವನಿಗೆ ಸಮಾಧಾನ ಮಾಡೋಕೆ ಅಂತ ಅವನ್ ಹತ್ರ ಹೋಗ್ತಿದ್ದ ಹಾಗೆ ಆರ್ಯ ಅವನನ್ನ ಗಟ್ಟಿಯಾಗಿ ಹಗ್ ಮಾಡ್ಕೊಂಡು ತುಂಬಾ ಎಮೋಷನಲ್ ಆಗಿ ಡ್ಯಾಡಿ ಅಂದ. ಇದನ್ ನೋಡಿ ರಮೇಶ್ ವೇದಾವತಿ ಇಬ್ಬರಿಗೂ ತಮ್ ಕಣ್ಣು ತಾವೇ ನಂಬೋಕಾಗ್ಲಿಲ್ಲ. ತಮ್ಮ ಮಗ ಸಂಗಮ್ ಯಾವ ಮಗು ಜೊತೆಗೂ ಹೀಗೆ ಟೈಮ್ ಸ್ಪೆಂಡ್ ಮಾಡಿರೋದನ್ನ ಅವ್ರು ಇಲ್ಲಿವರ್ಗೂ ನೋಡೇ ಇರ್ಲಿಲ್ಲ. ಅವ್ರು ಇಲ್ಲಿವರ್ಗೂ ನೋಡಿರೋ ಸಂಗಮ್ಗೂ ಇವತ್ ನೋಡ್ತಿರೋ ಸಂಗಮ್ಗೂ ತುಂಬಾ ಡಿಫ್ರೆನ್ಸ್ ಇತ್ತು. ಆರ್ಯ ತನ್ಗೆ ಡ್ಯಾಡಿ ಅಂತ ಕರೆದಿದ್ದು ಸಂಗಮ್ಗೇನು ಅಂತ ಶಾಕ್ ಆಗಿರ್ಲಿಲ್ಲ. ಯಾಕೆ ಅಂದ್ರೆ ಪರಿಚಯ ಇಲ್ದೇ ಇರೋ ಜನ್ರೆದ್ರು ಆರ್ಯ ತನ್ನ ಹಾಗೆ ಕರೀತಾನೆ ಅಂತ ಸಂಗಮ್ಗೆ ಗೊತ್ತಿತ್ತು. ಆದ್ರೆ ಆರ್ಯ ಡ್ಯಾಡಿ ಅಂದಿದ್ ಕೇಳಿ ರಮೇಶ್ ವೇದಾವತಿ ಇಬ್ರು ಮುಖ ಮುಖ ನೋಡ್ಕೊಂಡ್ರು. ಅವ್ರು ಯಾವ ನ್ಯೂಸ್ ನೋಡಿ ಇಲ್ಲಿಗ್ ಬಂದಿದ್ರೋ ಈಗ ಅದೇ ನ್ಯೂಸ್ ನಿಜ ಅಂತ ಅವ್ರಿಬ್ಬರಿಗೂ ಅನ್ನಿಸ್ತು. ವೇದಾವತಿಗೆ ಕುತೂಹಲ ತಡ್ಕೊಳಕಾಗ್ದೆ ಸಂಗಮ್ ಕೈ ಹಿಡ್ಕೊಂಡು, ಸಂಗಮ್, ವಿಷಯ ಏನು ಅಂತ ನಿಜ ಹೇಳು. ಈ ಹುಡ್ಗ ಇಷ್ಟು ಪ್ರೀತಿಯಿಂದ ನಿನ್ಗೆ ಡ್ಯಾಡಿ ಅಂತಿದ್ದಾನೆ, ಇವನಮ್ಮ ಎಲ್ಲಿ? ನೀನು ನಿನ್ ಜವಾಬ್ದಾರಿಯಿಂದ ತಪ್ಪಿಸ್ಕೊಳ್ಳೋಕ್ ನೋಡ್ತಿದ್ಯಾ? ನೀನೇನಾದ್ರೂ ತಪ್ಪು ಮಾಡಿದ್ಯಾ ಅಂತ ಕೇಳಿದ್ರು. ಅವರಿಗೆ ಸತ್ಯ ತಿಳ್ಕೊಳ್ಳೋ ಕುತೂಹಲದ ಜೊತೆ ತಮ್ಮ ಮಗ ಏನಾದ್ರೂ ತಪ್ಪು ಮಾಡಿದ್ರೆ ಅಂತ ಭಯಾನೂ ಆಗೋಕ್ ಶುರುವಾಯ್ತು. ತಮ್ ಪ್ರಶ್ನೆಲೇ ತಾವು ಆರ್ಯನ್ ಮೊಮ್ಮಗ ಅಂತ ಒಪ್ಕೊಂಡಿದೀನಿ ಅಂತ ಸ್ವತಃ ಅವರಿಗೆ ಗೊತ್ತಿರ್ಲಿಲ್ಲ. ಅವ್ರ ಫಸ್ಟ್ ಟೈಮ್ ಆರ್ಯನ್ನ ನೋಡ್ತಿದ್ದ ಹಾಗೆ ಅವನು ಸಂಗಮ್ ಮಗ ಅಂತಾನೇ ಒಪ್ಕೊಂಡ್ಬಿಟ್ಟಿದ್ರು. ಆದ್ರೆ ಅದ್ರಿಂದ ಸಂಗಮ್ಗೆ ಟೆನ್ಷನ್ ಆಯ್ತು. ಬೇಡ ಬೇಡ ಅಂದ್ರೂ ಅವನ್ ಕಣ್ಮುಂದೆ ಇಂಚರ ಮುಖಾನೇ ಬಂದು ಅವನು ಇರಿಟೇಟ್ ಆಗಿ, ಆರ್ಯ ನನ್ ಮಗ ಅಲ್ಲ, ಒಂದೋ ಇವ್ನಮ್ಮ ಇವನಿಗೆ ಮಿಸ್ಗೈಡ್ ಮಾಡಿರ್ಬೇಕು, ಇಲ್ಲ ಇವನಪ್ಪ ನೋಡೋಕೆ ನಂತರಾನೇ ಇರ್ಬೇಕು, ಅದಕ್ಕೆ ಇವ್ನ್ ನನಗೆ ಆಗಾಗ ಡ್ಯಾಡಿ ಅಂತ ಕರೀತಿದ್ದಾನೆ ಅನ್ಸುತ್ತೆ ಅಂತ ಹೇಳ್ದ. ಆದ್ರೆ ಅವನ್ ಮಾತಿಂದ ರಮೇಶ್ ವೇದಾವತಿ ಇಬ್ರು ಕನ್ವಿನ್ಸ್ ಆಗ್ಲಿಲ್ಲ. ಸಂಗಮ್ ಆರ್ಯ ತನಗ್ ಡ್ಯಾಡಿ ಅಂತ ಕರೆಯೋ ನಾಟಕದ ಬಗ್ಗೆ ಹೇಳ್ದೆ ಅದು ಇದು ಕಾರಣ ಹೇಳಿ ಮಾತ್ ಮರ್ಸೋಕ್ ನೋಡ್ದ. ತಾನೂ ಸಂಗಮ್ ಆಡ್ತಿರೋ ನಾಟಕದ ಬಗ್ಗೆ ಯಾರ್ಗೂ ಹೇಳ್ಬಾರ್ದು ಅಂತ ಆರ್ಯಂಗೂ ಚೆನ್ನಾಗ್ ಗೊತ್ತಿತ್ತು. ತಾನು ಈ ನಾಟಕ ಆಡ್ತಿರೋದು ಹೇಳಿದ್ರೆ ಅದ್ರ ಬಗ್ಗೆ ಜಸ್ಟಿಫಿಕೇಶನ್ ಕೊಡ್ಬೇಕಾಗತ್ತೆ ಅಂತ ಸಂಗಮ್ಗೆ ಗೊತ್ತಿತ್ತು.
ನಾನ್ ಯಾಕ್ ಪ್ರತಿ ಸಲ ಆರ್ಯ ಏನೇ ಹಠ ಮಾಡಿದ್ರು ಕೇಳ್ತೀನಿ ಅಂತ ಅವನಿಗೆ ಅರ್ಥ ಆಗ್ಲಿಲ್ಲ. ಒಂದ್ ಇಡೀ ರಾತ್ರಿ ಆರ್ಯನ್ ಜೊತೆಗಿದ್ದು ನನಗ್ ಮಗ ಇದ್ರೆ ಆರ್ಯನ್ ತರಾನೇ ಇರ್ಬೇಕು, ಇಷ್ಟೇ ಕ್ಯೂಟ್ ಆಗಿರ್ಬೇಕು ಅಂತ ಅವನ್ ಅನ್ಕೊಂಡ. ಆದ್ರೆ ಇದ್ರ ಬಗ್ಗೆ ಯೋಚ್ನೆ ಮಾಡ್ತಿದ್ದ ಹಾಗೆ ಮಗು ಬಗ್ಗೆ ಯೋಚ್ನೆ ಮಾಡೋಕೆ, ನನ್ ಬೆಟರ್ ಹಾಫ್ ಚೂಸ್ ಮಾಡೋಕೆ ಇನ್ನು ಯಾವ ಹುಡ್ಗಿ ಜೊತೆನೂ ನನ್ಗೆ ಫ್ರೆಂಡ್ಶಿಪ್ಪೂ ಇಲ್ಲ, ಲವ್ವೂ ಇಲ್ಲ ಅನ್ನೋದು ಅವನಿಗೆ ನೆನ್ಪಾಯ್ತು. ಕೆಲ್ಸ ಕೆಲ್ಸ ಅನ್ಕೊಂಡು ಲವ್, ಡೇಟಿಂಗ್ ಯಾವ್ದ್ರ ಬಗ್ಗೆನೂ ಗಮನ ಕೊಡೋಕೆ ಅವನಿಗೆ ಸಾಧ್ಯ ಆಗಿರ್ಲಿಲ್ಲ. ಸಂಗಮ್ ಅಮ್ಮ ಆರ್ಯನ್ನ ನೋಡ್ತಾ ಡೌಟಲ್ಲಿ, ಸಂಗಮ್ ನಿಜ ಹೇಳು, ಈ ಮಗು ನೋಡೋಕು ನಿಂತರಾನೇ ಕಾಣ್ತಿದ್ಯಲ್ಲೋ, ನೀನು ಚಿಕ್ಕಲ್ಲಿರ್ತಾ ಹೆಚ್ಚು ಕಮ್ಮಿ ಹೀಗೆ ಇದ್ದೆ ಅಂತ ಹೇಳಿದ್ರು. ಸಡನ್ ಆಗಿ ಅವನಿಗೆ 6 ವರ್ಷದ ಹಿಂದಿನ ಇನ್ಸಿಡೆಂಟ್ ನೆನ್ಪಾಯ್ತು. ಅವನು ತನ್ನ ಲೈಫಲ್ಲಿ ನಡೆದಿರೋದನ್ನ ರಿವೈಂಡ್ ಮಾಡ್ತಾ, ಆರ್ಯ ನನಗ್ ಸಿಕ್ಕಿದ್ದು, ಅವನು ನನ್ನಷ್ಟೆಲ್ಲ ಹಚ್ಕೊಂಡಿದ್ದು ಎಲ್ಲ ಕೋಇನ್ಸಿಡೆನ್ಸೇನಾ? ಒಂದ್ ವೇಳೆ ಅವತ್ ರಾತ್ರಿ ಏನಾದ್ರೂ ಅಂತ ಆ ಸೀಕ್ರೆಟ್ ನೈಟ್ ಬಗ್ಗೆ ಡೀಪ್ ಆಗಿ ಯೋಚ್ಸೋದಕ್ಕೆ ಶುರು ಮಾಡ್ದ. ಅವತ್ ರಾತ್ರಿ ಆ ಮಯೂರ್ ನನ್ ವಿರುದ್ಧ ಏನೋ ಪ್ಲಾನ್ ಮಾಡಿದ್ದ. ಆ ದಿನ ನನ್ ರೂಮ್ನಲ್ಲಿ ಒಬ್ಳು ಹುಡ್ಗಿ ಇದ್ಲು. ಅವಳು ಯಾರು ಅಂತಾನೂ ನನಗ್ ನೆನ್ಪಿಲ್ಲ. ಆ ಘಟ್ನೆ ನಡೆದು ಹೆಚ್ಚು ಕಮ್ಮಿ 6 ಇಯರ್ಸ್ ಆಗಿರ್ಬೋದು. ಇಲ್ ನೋಡಿದ್ರೆ ಆರ್ಯಂಗೆ 5 ವರ್ಷ. ಅದು ಅಲ್ದೆ ಮಯೂರ್ಗೂ ಇಂಚರಾಗೂ ಸಂಬಂಧ ಇದೆ. ಅವತ್ ನಡೆದಿರೋ ಇನ್ಸಿಡೆಂಟ್ಗೂ ಆರ್ಯಂಗೂ ಏನಾದ್ರೂ ಸಂಬಂಧ ಇದ್ಯಾ ಅನ್ನೋ ಯೋಚನೆ ತಲೆಗ್ ಬರ್ತಿದ್ ಹಾಗೆ ಸಂಗಮ್ ಹಾರ್ಟ್ ಬೀಟ್ ಜೋರಾಯ್ತು. ಸಂಗಮ್ ದೃಷ್ಟಿಲಿ ಅವತ್ ರಾತ್ರಿ ಮಯೂರ್ನಿಂದಾನೇ ಅವನು ಒಬ್ಳು ಹುಡ್ಗಿ ಜೊತೆ ಇರೋ ಹಾಗಾಗಿತ್ತು. ಆದ್ರೆ ಅದು ಸತ್ಯಾನ? ಮಯೂರೇ ಈ ಕೆಲ್ಸ ಮಾಡಿರೋದಾ? ಒಂದ್ ಕಡೆ ಅದ್ರ ಬಗ್ಗೆ ಯೋಚ್ಸಿ ಭಯ ಆದ್ರೂನು ಇನ್ನೊಂದ್ ಕಡೆ ಅವನಿಗೆ ಎಕ್ಸೈಟ್ಮೆಂಟ್ ಕೂಡ ಆಯ್ತು. ಅವನು ತನ್ ಥಾಟಿಂದ ಆಚೆ ಬಂದು ಆರ್ಯನ್ ಕಡೆ ನೋಡಿದ್ರೆ ಅವನು ಆಗ್ಲೇ ರಮೇಶ್ ಜೊತೆ ನಗ್ತಾ ಮಾತಾಡ್ತಿದ್ದ. ಸಂಗಮ್ ಮಧ್ಯ ಹೋಗಿ, ಆರ್ಯ ನಿನಗೆ ಎಷ್ಟು ವರ್ಷ? 5 ಅಲ್ವಾ ಕೇಳ್ದ. ಎಸ್ ಡ್ಯಾಡಿ, ಆರ್ಯ ತುಂಬಾ ಕ್ಯೂಟಾಗಿ ಆನ್ಸರ್ ಮಾಡ್ದ. ಸಂಗಮ್ ಪ್ಯಾನಿಕ್ ಆಗಿ, ನಿನ್ ಡೇಟ್ ಆಫ್ ಬರ್ತ್ ಏನು? I mean date or month ಅಂತ ಕೇಳ್ದ. ಅದಕ್ಕೆ ಆರ್ಯ 5th December ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಸಂಗಮ್ ಉತ್ಸಾಹ ಪೂರ್ತಿ ಇಳಿದೋಯ್ತು. ಅವನಿಗೆ ಆ ಸೀಕ್ರೆಟ್ ನೈಟ್ ಮಾರ್ಚಲ್ ನಡೆದಿದ್ದು ಅಂತ ನೆನ್ಪಿತ್ತು. ಅವನ್ ಕ್ಯಾಲ್ಕುಲೇಷನ್ ಪ್ರಕಾರ ಮಾರ್ಚಿಂದ 9 ಮಂತ್ ಅಂದ್ರೆ ಜನ್ವರಿ ಆಗ್ಬೇಕಿತ್ತು. ಆದ್ರೆ ಡಿಸೆಂಬರ್ಗೆ 8 ತಿಂಗಳಷ್ಟೇ ಆಗತ್ತೆ. ಹಾಗಾಗಿ ಆರ್ಯ ನನ್ ಮಗ ಅಲ್ಲ, ಅವನ ನನ್ನ ಭೇಟಿ ಜಸ್ಟ್ ಕೋ ಇನ್ಸಿಡೆನ್ಸ್ ಅಷ್ಟೇ ಅಂತ ಸಂಗಮ್ ಕನ್ಕ್ಲೂಷನ್ಗೆ ಬಂದ. ಅವನ್ ಹೀಗೆಲ್ಲ ಕೇಳ್ತಿರೋದ್ ನೋಡಿ ರಮೇಶ್ ವೇದಾವತಿಗೂ ಕನ್ಫ್ಯೂಸ್ ಆಯ್ತು.
ಮೊದ್ಲು ಸಂಗಮ್ ಆರ್ಯ ತನ್ ಮಗ ಅಲ್ಲ ಅಂದ. ಈಗ ನೋಡಿದ್ರೆ ಅವನ ಹತ್ರ ಡೇಟ್ ಆಫ್ ಬರ್ತ್ ಕೇಳ್ತಿದ್ದಾನೆ. ಅಲ್ಲ, ನಿನ್ ಮಗಂಗ್ ಏನಾಗಿದೆ ಅಂತ ಯಾಕ್ ಹೀಗಾಡ್ತಿದ್ದಾನೆ, ಏನ್ ಬೇಕಂತೆ ಅವನಿಗೆ ಅಂತ ರಮೇಶ್ ವೇದಾವತಿ ಕಿವಿಲ್ ಕೇಳಿದ್ರು. ಅದಕ್ಕೆ ವೇದಾವತಿ, ನನಗೇನ್ರಿ ಗೊತ್ತು ಅಂದ್ರು. ಆಮೇಲೆ ಸಂಗಮ್ ಹತ್ರ, ಅದೇನ್ ಲೆಕ್ಕಾಚಾರ ಹಾಕ್ತಿದ್ಯಾ ಅಂತ ನಮಗೂ ಹೇಳೋ, ನಾವು ತಿಳ್ಕೊತೀವಿ ಅಂತ ಕೇಳಿದ್ರು. ಈಗಂತೂ ಸಂಗಮ್ ಪೂರ್ತಿಯಾಗಿ ಆರ್ಯ ತನ್ ಮಗ ಅಲ್ವೇ ಅಲ್ಲ ಅಂತ ಶ್ಯೂರ್ ಆಗಿದ್ದ. ಏನಿಲ್ಲ ಮಾಮ್, I am sure now, ಇವನು ನನ್ ಮಗ ಅಲ್ಲ ಅಂದ. ಅವನ್ ಮಾತ್ ಕೇಳಿ ರಮೇಶ್ ವೇದಾವತಿ ಇಬ್ರಿಗೂ ಡಿಸಪಾಯಿಂಟ್ ಆಯ್ತು. ಅವ್ರಿಬ್ರಿಗೂ ಆರ್ಯನ್ ನೋಡಿ ಶಾಕ್ ಆಗಿತ್ತು. ಅವರು ಆಗ್ಲೇ ಅವನನ್ನ ತಮ್ಮ ಮೊಮ್ಮಗನ್ ರೂಪದಲ್ಲಿ ಆಕ್ಸೆಪ್ಟ್ ಮಾಡ್ಕೊಂಡಿದ್ರು. ಅವರಿಬ್ರು ತುಂಬಾ ನಿರಾಶೆಯಿಂದ ಒಬ್ರ ಮುಖ ಒಬ್ರು ನೋಡ್ತಾ, ಈಗೇನ್ ಮಾಡ್ತೀಯಾ, ಇವನಮ್ಮ ಎಲ್ಲಿ, ಈ ಮಗು ನಿನ್ ಹತ್ರ ಹೇಗ್ ಬಂತು ಅಂತ ಕೇಳಿದ್ರು. ಡ್ಯಾಡ್, ಈ ಮ್ಯಾಟರ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ನಿಮ್ಗೆ ಆಮೇಲೆ ಎಲ್ಲ ವಿಷಯ ಹೇಳ್ತೀನಿ ಅಂತ ಸಂಗಮ್ ತನ್ ವಾಚ್ ನೋಡ್ತಾ ಹೇಳ್ದ. ಯಾಕೆ ಅಂದ್ರೆ ಅವನು ತನ್ ಕೆಲ್ಸನೆಲ್ಲ ಬಿಟ್ಟು ಇಷ್ಟೊತ್ ಇದ್ದಿದ್ದೇ ಹೆಚ್ಚು. ಇನ್ನು ಅವನ್ ತನ್ ಕೆಲ್ಸದಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋಕೆ ತಯಾರಿರ್ಲಿಲ್ಲ. ಅವನ್ ಹಾಗೆ ಹೇಳೋದನ್ನ ಆರ್ಯ ತುಂಬಾ ಸೂಕ್ಷ್ಮವಾಗಿ ನೋಡ್ತಾ, ನಾವೆಷ್ಟೇ ಕಾಲ್ ಮಾಡಿದ್ರೂ ಫ್ರೆಂಡ್ ಫೋನ್ ಕನೆಕ್ಟ್ ಆಗ್ತಿಲ್ಲ. ಮೋಸ್ಟ್ಲಿ ಫ್ರೆಂಡ್ನ ಆ ಬ್ಯಾಡ್ ಪೀಪಲ್ ಕರ್ಕೊಂಡ್ ಹೋಗಿರ್ಬೋದು ಅನ್ಸುತ್ತೆ. ಅವಳನ್ನ ನನ್ನ ಹತ್ರ ಕರ್ಕೊಂಡ್ ಬರ್ತೀನಿ ಅಂತ ಡ್ಯಾಡ್ ನನ್ಗೆ ಪ್ರಾಮಿಸ್ ಮಾಡಿದ್ದಾರೆ. ಅವಳು ನನ್ನ ಕರ್ಕೊಂಡ್ ಹೋಗೋಕೆ ಬರೋವರೆಗೂ ನಾನಿಲ್ಲೇ ವೇಟ್ ಮಾಡ್ತೀನಿ ಅಂತ ಸ್ಯಾಡ್ ಟೋನಲ್ಲಿ ಹೇಳ್ದ. ಅವನ್ ಮಾತ್ ಕೇಳಿ ರಮೇಶ್ ವೇದಾವತಿ ಇಬ್ರಿಗೂ ಬೇಜಾರಾಯ್ತು. ಏನು, ಅವನ್ ಮಮ್ಮಿನ ಯಾರೋ ಕಿಡ್ನಾಪ್ ಮಾಡಿದಾರಾ ಅಂತ ಅನ್ಕೊಳ್ತಾ ಅವರಿಬ್ರು ಶಾಕಲ್ಲಿ ಸಂಗಮ್ ಕಡೆ ನೋಡಿದ್ರು. ಆರ್ಯ ಹೇಳಿದ್ ಕೇಳಿ, ಈಗ ನನ್ಮೇಲ್ ಮತ್ತೆ ಪ್ರಶ್ನೆಗಳ್ ಸುರಿಮಳೆನೇ ಬೀಳತ್ತೆ, ಹೇಗಪ್ಪಾ ಬಚಾವಾಗೋದು ಅಂತ ಸಂಗಮ್ಗೆ ಅನ್ನಿಸ್ತು. ಲೋ ಸಂಗಮ್, ಈ ಹುಡ್ಗ ಏನ್ ಹೇಳ್ತಿದಾನೋ, ನೀನು ಈಗ ನಮ್ಗೆ ನಿಜ ಹೇಳಲೇಬೇಕು. ಅವನಮ್ಮ ಯಾರು, ಯಾರವಳನ್ ಕರ್ಕೊಂಡ್ ಹೋಗಿದಾರೆ, ಅವಳಿಗೂ ನಿನಗೂ ಏನ್ ಸಂಬಂಧ ಅಂತ ಟೆನ್ಷನ್ ಅಲ್ಲಿ ಕೇಳಿದ್ರು ವೇದಾವತಿ. ಯಾವ್ದೋ ಪುಟ್ಟ ಹುಡ್ಗ ತನ್ ಅಮ್ಮನ್ ಬಿಟ್ಟು ತನ್ ಮಗನ್ ಜೊತೆ ಇರೋದು ಅವ್ರ ಪಾಲಿಗೆ ಚಿಕ್ಕ ವಿಷಯ ಏನೂ ಆಗಿರ್ಲಿಲ್ಲ. ಅವ್ರಿಗೆ ಆರ್ಯನ್ ಜೊತೆ ಸಂಗಮ್ ಸೇಫ್ಟಿ ಬಗ್ಗೆನೂ ಚಿಂತೆ ಆಗೋಕೆ ಶುರುವಾಯ್ತು. ಮಾಮ್, ನಾನು ಇವ್ನಮ್ಮ ಎಲ್ಲಿದ್ದಾಳೆ ಅಂತ ಹುಡುಕಿ ಆರ್ಯನ್ನ ಅವಳಿಗೆ ಒಪ್ಪಿಸ್ತೀನಿ. This is the best I can do ಅಂತ ಹೇಳ್ದ. ಅವನ್ ಮಾತಲ್ಲಿರೋ ಫ್ರಸ್ಟ್ರೇಷನ್ ನೋಡಿದ್ರೇನೆ ಈ ಎಲ್ಲ ಡ್ರಾಮಾದಿಂದ ಅವನು ಸೋತ್ ಹೋಗಿದಾನೆ ಅಂತ ಅರ್ಥ ಆಗ್ತಿತ್ತು. ಮನಸ್ಸಲ್ಲಿ ಆರ್ಯನ್ ಬಗ್ಗೆ ತುಂಬಾ ಪ್ರೀತಿ, ಕಾಳಜಿ ಎಲ್ಲ ಇದ್ರೂನು ಅವನು ಒಳಗಡೆ ಇರೋ ಬಿಸ್ನೆಸ್ ಮ್ಯಾನ್ ತುಂಬಾ ಎಮೋಷನಲ್ ಆಗೋದು ತಡೀತಿದ್ದ. ಅವನಿಗೆ ಇಂಚರಾನ ಮೀಟ್ ಮಾಡ್ದಾಗಿಂದ ತನ್ ವರ್ಕಲ್ಲಿ ಸರಿಯಾಗಿ ಕಾನ್ಸಂಟ್ರೇಟ್ ಮಾಡೋಕೆ ಆಗ್ತಾ ಇರ್ಲಿಲ್ಲ.
ಈ ಮಗು ನೋಡ್ಕೊಳ್ಳೋಕೆ ನಿನ್ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂತ ನಮಗ್ ಗೊತ್ತು ಅಂತ ಹೇಳಿದ್ರು ವೇದಾವತಿ. ಯಾಕೆ ಅಂದ್ರೆ ಅವ್ರಿಗೆ ತಮ್ಮ ಮಗನ್ ಬಗ್ಗೆ ತುಂಬಾ ಚೆನ್ನಾಗ್ ಗೊತ್ತಿತ್ತು. ಹಾಗಾಗಿ ಅವನ್ ಮನ್ಸ್ನಲ್ಲಿ ಏನ್ ಓಡ್ತಿದೆ ಅಂತ ಅವರು ಅರ್ಥ ಮಾಡ್ಕೊಂಡ್ರು. ಒಂದ್ ಕೆಲ್ಸ ಮಾಡು, ಆರ್ಯನ್ ಅಮ್ಮ ಸಿಗೋವರ್ಗೂ ಅವನು ನಮ್ ಜೊತೆ ಇರ್ಲಿ, ನಾವು ಅವನ್ನ ನೋಡ್ಕೋತೀವಿ ಅಂತ ರಮೇಶ್ ಸಂಗಮ್ ಹೆಗಲ್ ಮೇಲೆ ಕೈ ಇಟ್ಟು ಹೇಳಿದ್ರು. ತಮ್ಮ ಮಗ ಏನೂ ತಪ್ಪು ಮಾಡ್ತಿಲ್ಲ, ಒಂದ್ ಪುಟ್ ಮಗುಗೆ ಹೆಲ್ಪ್ ಮಾಡ್ತಿದ್ದಾನೆ ಅಂತ ರಮೇಶ್ ವೇದಾವತಿಗೆ ಮಗನ್ ಮೇಲೆ ಹೆಮ್ಮೆ ಆಯ್ತು. ಹಾಗಾಗಿ ಅವರು ಮಗನ್ ಒಳ್ಳೆ ಕೆಲ್ಸದಲ್ಲಿ ತಾವು ಕೈ ಜೋಡ್ಸೋಕೆ ತಯಾರಿದ್ರು. ಆದ್ರೆ ಅವ್ರ ಮಾತ್ ಕೇಳಿ ಆರ್ಯ ಖುಷಿ ಪಡ್ಲಿಲ್ಲ. ಯಾಕೆ ಅಂದ್ರೆ ಅವ್ನ್ ಸ್ವಲ್ಪ ಹೊತ್ ಕೂಡ ಸಂಗಮ್ನ ಬಿಟ್ಟಿರೋಕೆ ಇಷ್ಟ ಪಡ್ಲಿಲ್ಲ. ಅವನ್ ಮಮ್ಮಿ ಫ್ರೆಂಡ್ ಬಿಟ್ರೆ ಕೂಲ್ ಅಂಕಲ್ಲೇ ಅವನಿಗೆ ತುಂಬಾ ಕ್ಲೋಸ್ ಆಗಿದ್ರು. ಹಾಗೆ ಅವನ್ ಸಂಗಮ್ನ ಜಾಸ್ತಿ ಟ್ರಸ್ಟ್ ಮಾಡ್ತಿದ್ದ. ಕೂಲ್ ಅಂಕಲ್ ತನ್ನ ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ಅವನ್ ಪುಟ್ ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಅವನು ತಾನ್ ಕೂತಲ್ಲಿಂದ ಎದ್ದು ಸೀದಾ ಸಂಗಮ್ ಹತ್ರ ಹೋಗಿ ಅವನನ್ನ ಗಟ್ಟಿಯಾಗಿ ತಬ್ಕೊಂಡ. ಆರ್ಯ ತಮ್ಮ ಮಗ ಸಂಗಮ್ ಜೊತೆ ಇಷ್ಟೊಂದು ಅಟ್ಯಾಚ್ ಆಗಿರೋದ್ ನೋಡಿ ವೇದಾವತಿ, ರಮೇಶ್ ಇಬ್ರು ತುಂಬಾ ಎಮೋಷನಲ್ ಆಗೋದ್ರು. ಇವರಿಬ್ಬರ ನಡುವೆ ಇರೋ ಸಂಬಂಧ ತುಂಬಾ ಪ್ಯೂರ್ ಅಂತ ಅವ್ರಿಗೆ ಆಗ್ಲೇ ಅರ್ಥ ಆಗಿತ್ತು. ಸಂಗಮ್ ಆರ್ಯನ್ನ ಎತ್ಕೊಂಡು, ಆರ್ಯ, ನಾನು ನಿನ್ ಮಮ್ಮಿ ಫ್ರೆಂಡ್ನ ಹುಡುಕಿ ವಾಪಸ್ ಕರ್ಕೊಂಡ್ ಬರ್ತೀನಿ, ಪ್ಲೀಸ್ ಅಲ್ಲಿವರೆಗೂ ಇವ್ರ ಜೊತೆ ಇರೋ, ನನಗೆ ತುಂಬಾ ಕೆಲ್ಸ ಇದೆ ಕಣೋ, ಅದಕ್ಕೆ ನಾನ್ ಹೋಗ್ಲೇಬೇಕು, ನೀನು ಗುಡ್ ಬಾಯ್ ಅಲ್ವಾ, I hope you understand ಅಂತ ಹೇಳ್ದ. ಆರ್ಯ ಎಷ್ಟು ಬುದ್ಧಿವಂತಾನೋ ಅಷ್ಟೇ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಆಗಿದ್ದ. ಕೂಲ್ ಅಂಕಲ್ಗೆ ತುಂಬಾ ಕೆಲ್ಸ ಇರುತ್ತೆ, ಅವ್ರು ಯಾವಾಗ್ಲೂ ತನ್ ಜೊತೆನೇ ಇರೋಕಾಗಲ್ಲ ಅಂತ ಅವನಿಗೆ ಗೊತ್ತಿತ್ತು. ಅದಕ್ಕೆ ಅವನು ರಮೇಶ್ ವೇದಾವತಿ ಜೊತೆ ಹೋಗೋಕೆ ಒಪ್ಕೊಂಡ.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.